Hello friends, ನಮಸ್ಕಾರ. Welcome to movie doctor. Family ಸಮೇತ UI ಸಿನಿಮಾನ ನೋಡ್ಕೊಂಡು ಬಂದೆ. UI cinema ನನಗೆ ಹೇಗನ್ನಿಸ್ತು ಅಂತ ಹೇಳ್ತೀನಿ. ಸ್ನೇಹಿತರೆ, ಸಿನಿಮಾ ನೋಡ್ಕೊಂಡು ಥಿಯೇಟ್ರಿಂದ ಹೊರಗೆ ಬರ್ಬೇಕಾದ್ರೆ ಪ್ರತಿಯೊಬ್ಬ ಪ್ರೇಕ್ಷಕನ ಎಕ್ಸ್ಪ್ರೆಷನ್ ನೋಡಬೇಕು. ಅರೆ ಏನಾಯ್ತು ಗುರು ಇವ್ರಿಗೆ ಅನ್ಸುತ್ತೆ. ಎಲ್ಲರೂ ಒಬ್ರಿಗೊಬ್ರು ಮುಖ ನೋಡ್ಕೊಂತವ್ರೆ, ಏನೂ ಮಾತಾಡ್ತಿಲ್ಲ. ಕೆಲವರು ಏನೋ ಕಳ್ಕೊಂಡಿರೋ ಥರ ಫೀಲಿಂಗು, ಇನ್ ಕೆಲವರು ಏನೋ ಅರ್ಥ ಆಯ್ತು ಆದ್ರೂ ಏನೂ ಅರ್ಥ ಆಗಿಲ್ಲ ಅಂತ ನಗ್ತಾವ್ರೆ. ಮೋಸ್ಟ್ಲಿ ಉಪ್ಪಿ ಸ್ಟೇಟ್ಮೆಂಟ್ನ ಸೀರಿಯಸ್ ಆಗಿ ತಗೊಂಡು ದಡ್ರು ತರ ಪೋಸ್ಟ್ ಕೊಟ್ಟು ನಾವು ಬುದ್ಧಿವಂತರು ಅಂತ ಎಕ್ಸ್ಪ್ರೆಸ್ ಮಾಡ್ತಾವ್ರ ಹೆಂಗೆ ಗೊತ್ತಿಲ್ಲ. ಇರ್ಲಿ ಬಿಡಿ, ಸಿನಿಮಾ ವಿಷಯಕ್ಕೆ ಬರೋಣ. ನೀವು ಆಲ್ರೆಡಿ UI ನೋಡಿ ಅರ್ಥ ಆಗಿಲ್ಲ ಗುರು, ಇನ್ನೊಂದ್ಸಲ ನೋಡ್ಬೇಕು ಅನ್ಕೊಂಡಿದ್ರೆ ಅದಕ್ಕೂ ಮೊದಲು ಈ ವಿಡಿಯೋನ ಸಾರಿ ಆಡಿಯೋನ ಕಂಪ್ಲೀಟ್ ಆಗಿ ಫೋಕಸ್ ಮಾಡಿ ಕೇಳಿಸ್ಕೊಳ್ಳಿ. ಹಾಗೆ ನನ್ನ ರಿವ್ಯೂವಿಂದ ನಿಮಗೆ ಸ್ವಲ್ಪ ಮಟ್ಟಿಗಾದ್ರೂ ಕ್ಲಾರಿಟಿ ಸಿಕ್ಕರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಥವಾ ಆಲ್ರೆಡಿ UIನ ನೋಡಿ ಪರವಾಗಿಲ್ಲ ಗುರು, ಒಂದು ಲೆವೆಲ್ಗೆ ಏನೋ ಅರ್ಥ ಆಯಿತು, ಪುನಃ ಸಿನಿಮಾ ನೋಡಲ್ಲ ಅಂತ ತುಂಬ ಫೋಕಸ್ಡ್ ಆಗಿದ್ರೆ ನನ್ನ ರಿವ್ಯೂನ ನೋಡಿ ಆ್ಯಂಡ್ ನಿಮ್ಮ ಆಲೋಚನೆ ನನ್ನ ಅಭಿಪ್ರಾಯಕ್ಕೆ ಸಿಂಕ್ ಆಗುತ್ತಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಯಾರೆಲ್ಲ UIನ ನೋಡಿಲ್ಲ ಅಂಥವ್ರು ಸಿನಿಮಾ ನೋಡಿದ್ಮೇಲೆ ನನ್ನ ವಿಡಿಯೋನ ನೋಡಿ ನಿಮ್ಮ ಒಪಿನಿಯನ್ನ ತಿಳಿಸಿ. ಸ್ನೇಹಿತರೆ, ನಾವು ಒಂದು ವಿಷಯನ ತಲೆಲಿಟ್ಕೋಬೇಕು, ಸಾರಿ ಬ್ರೈನಲ್ಲಿ ಸೆಟ್ ಮಾಡ್ಕೋಬೇಕು. ಇದು ಎಂಟರ್ಟೈನ್ಮೆಂಟ್ ಮೂವಿ ಅಲ್ಲ, ಎಜುಕೇಶನಲ್ ಮೂವಿ ಅಂತ. ಫಾರ್ ಎಕ್ಸಾಂಪಲ್, ನಾವು ಬೆಟ್ಟದ ನೆಲ್ಲಿಕಾಯಿ ತಿನ್ಬೇಕಾದ್ರೆ ನಮ್ಗೆ ಅಂತ ಟೇಸ್ಟ್ ಏನೂ ಸಿಗಲ್ಲ, ಒಂಥರ ಒಗ್ರು ಒಗ್ರು ಕಹಿ ಕಹಿ ಅನ್ಸುತ್ತೆ. ಬಟ್ ತಿಂದು ಸ್ವಲ್ಪ ಹೊತ್ತಾದ್ಮೇಲೆ ಬಾಯಿ ಸಿಹಿ ಅನ್ಸುತ್ತೆ. ಆಗ ಸ್ವಲ್ಪ ನೀರು ಕುಡೀರಿ, ಅದ್ರ ಮಜಾನೇ ಬೇರೆ ಅಲ್ವಾ? ಇದೇ ತರ UI movie. Cinema ನೋಡ್ಬೇಕಾದ್ರೆ ಏನೂ ಸರಿಯಾಗಿ ಅರ್ಥ ಆಗಲ್ಲ, ಆದ್ರೂ ಸಿನಿಮಾ ನಮ್ಮನ್ನ ನೋಡಿಸ್ಕೊಂಡು ಹೋಗುತ್ತೆ. ಸಿನಿಮಾ ಮುಗಿದ್ಮೇಲೆ ಇದೇನ್ ಗುರು ಡಬ್ಬಾ ಮೂವಿ ಅನ್ಸುತ್ತೆ. ಸಿನಿಮಾ ಮಂದಿರದಿಂದ ಹೊರಗೆ ಬರ್ಬೇಕಾದ್ರೆ ತಲೆಲಿ ಏನೇನೋ ಆಲೋಚನೆಗಳು ಓಡಾಡಕ್ಕೆ ಶುರುವಾಗ್ತವೆ. ಆಗ ಹೌದು ಗುರು, ಮೂವಿಲಿ ಏನೋ ಇದೆ ಅನ್ಸುತ್ತೆ. ಮನೆಗ್ ಬಂದು ಸ್ವಲ್ಪ ಹೊತ್ತು ಸಮಾಧಾನದಿಂದ ಮೂವಿಯ ಪ್ರತಿ ಸೀನ್ನ ರೀಕಾಲ್ ಮಾಡ್ಕೊಳ್ಳೋಕೆ ಶುರು ಮಾಡಿ. ಆಗ ನಮ್ಮ UI ಏನು ಅಂತ ಅರ್ಥ ಆಗುತ್ತೆ. ಜೊತೆಗೆ ಸಿನಿಮಾದಲ್ಲಿರೋ ಪ್ರತಿಯೊಂದು ಪಾತ್ರಗಳ ದೃಷ್ಟಿಕೋನದ ಮೂಲಕ ಯೋಚಿಸಿದಾಗ ಪ್ರತಿಯೊಂದು ಪಾತ್ರವು ನಮಗೆ ಒಂದೊಂದು ಹೊಸ ವಿಷಯವನ್ನ ತಿಳಿಸುತ್ತೆ. ಇದನ್ನೇ ಮಲ್ಟಿಲೇಯರ್ ಸಿನಿಮಾ ಅನ್ನೋದು. ಇಷ್ಟೊತ್ತಿಗಾಗಲೇ UI ನಮಗೆ ಇಷ್ಟ ಆಗೋಕೆ ಶುರು ಆಗುತ್ತೆ. ಅಂಡ್ ಇದೇ ಗುರು ನಮ್ಮ ಕನ್ನಡ ಇಂಡಸ್ಟ್ರಿಯ ಯೂನಿವರ್ಸಲ್ ಇಂಟೆಲಿಜೆಂಟ್ ಉಪ್ಪಿಯ ಸೀಕ್ರೆಟ್. ಓಕೆ, ಸ್ವಲ್ಪ ಮಟ್ಟಿಗೆ ನಿಮಗೆ ಮೂವಿ ಬಗ್ಗೆ ಅರ್ಥ ಆಯ್ತು ಅನ್ಕೊಂತೀನಿ. ಈಗ ಮೂವಿಲಿ ಬರೋ ಕೆಲವು ಇಂಪಾರ್ಟೆಂಟ್ ಎಳೆಗಳ ಬಗ್ಗೆ ಮಾತಾಡೋಣ. ಆಕ್ಚುಲಿ ಮೂವಿ ಸ್ಟಾರ್ಟ್ ಆಗೋದೇ ಸಿನಿಮಾದೊಳಗಿನ ಸಿನಿಮಾದ ಮೂಲಕ. ಆ ಸಿನಿಮಾದೊಳಗಿನ ಸಿನಿಮಾದಲ್ಲಿ ಪ್ರೇಕ್ಷಕರಿಗೆ ಸಿನಿಮಾದಿಂದ ಏನೋ ಅರ್ಥ ಆಗುತ್ತೆ. I mean, living without focus is life wasted ಅಂತಾರಲ್ಲ ಹಾಗೆ. ಸಿನಿಮಾದಿಂದ ಫೋಕಸ್ ಪಡೆದುಕೊಂಡವರ ಕೆಲವು ಸೀನ್ಸ್ಗಳನ್ನ ತೋರಿಸ್ತಾರೆ. ಫಾರ್ ಎಕ್ಸಾಂಪಲ್, ಸ್ನೇಹಿತರೊಂದಿಗೆ ಸಿನಿಮಾ ನೋಡ್ತಿದ್ದ ಗೆಳೆಯ ಅವನಲ್ಲಿದ್ದ ಎಲ್ಲವನ್ನೂ ಅವರ ಸ್ನೇಹಿತರಿಗೆ ಕೊಡ್ತಾನೆ. ಹಾಗೂ ಅವನ ಇನ್ನೊಬ್ಬ ಗೆಳೆಯನಿಗೆ ಫೋನ್ ಮಾಡಿ, ನನಗೆ ಗೊತ್ತು ನಿನಗೆ ನನ್ನ ಹೆಂಡತಿ ಅಂದ್ರೆ ಇಷ್ಟ ಅಂತ, ಇನ್ಮೇಲಿಂದ ನೀನೇ ಇಟ್ಕೋ ಅಂತ ಹೇಳಿ ನನಗೆ ಫೋಕಸ್ ಸಿಕ್ತು ಅಂತ ಖುಷಿಯಿಂದ ಹೋಗ್ತಾನೆ. ಅದೇ ರೀತಿ ಇಬ್ಬರು ಸ್ನೇಹಿತೆಯರು ಇಲ್ಲಿವರೆಗೂ ಬಚ್ಚಿಟ್ಟಿದ್ದ ಅವರ ಪ್ರೇಮವನ್ನ ಓಪನ್ ಆಗಿ ಬಿಂಬಿಸ್ತಾರೆ. ಇಷ್ಟವಿಲ್ಲದಿದ್ರೂ ಒಟ್ಟಾಗಿ ಜೀವನ ನಡೆಸುತ್ತಿದ್ದ ನವದಂಪತಿಗಳು ಸಹ ಒಮ್ಮತದಿಂದ ಖುಷಿಯಾಗಿ ಬೇರೆಯಾಗಿ ಹೋಗ್ತಾರೆ. ಅಂದ್ರೆ ಜೀವನದಲ್ಲಿ ಯಾರದೋ ಒತ್ತಡಕ್ಕೆ ಇಷ್ಟವಿಲ್ಲದ ಜೀವನ ಮಾಡಬೇಡಿ, ನಿಮ್ಮ ಇಷ್ಟ ಏನು ಅನ್ನೋದನ್ನ ತಿಳ್ಕೊಂಡು ಅದಕ್ಕೆ ಪೂರಕವಾಗಿ ಬದುಕಿ, ಸಮಾಜಕ್ಕೆ ಎದುರುಕೊಂಡು ಸುಂದರವಾದ ಲೈಫ್ನ ಹಾಳು ಮಾಡ್ಕೋಬೇಡಿ ಅನ್ನೋ ಮೆಸೇಜ್ ಆ ಸಿನಿಮಾದಿಂದ ಸಿಗುತ್ತೆ. ಇದು ಹಲವರಿಗೆ ಕ್ಲಾರಿಟಿ ಅಂದ್ರೆ ಫೋಕಸ್ ಸಿಕ್ಕರು ಇನ್ನೂ ಕೆಲವೆಡೆ ಇದಕ್ಕೆ ವಿರೋಧ ವ್ಯಕ್ತವಾಗಿ ಮೂವಿನ ಬ್ಯಾನ್ ಮಾಡಬೇಕು ಅಂತ ಪ್ರತಿಭಟನೆ ನಡೆಸ್ತಾರೆ. ಇದು ಸಿನಿಮಾದೊಳಗಿನ ಸಿನಿಮಾದ ಕತೆ ಅಂತ ತೋರಿಸಿದ್ರು. ಇಲ್ಲಿ ಉಪ್ಪಿ ತಮ್ಮ ಬುದ್ಧಿವಂತಿಕೆಯಿಂದ ನನ್ನ ಸಿನಿಮಾ ನೋಡಿದ್ಮೇಲೆ ಜನರು ಹೇಗೆಲ್ಲ ಪ್ರತಿಕ್ರಿಯಿಸಬಹುದು ಅನ್ನೋದನ್ನ ತುಂಬಾ ಚೆನ್ನಾಗಿ ಊಹಿಸಿ ಒಂದು ರೀತಿ ಡಿಸ್ಕ್ಲೇಮರ್ ತರ ಈ ಸೀನ್ಸ್ಗಳನ್ನ ಬಳಸ್ಕೊಂಡಿರಬಹುದು ಅನ್ನೋದು ನನ್ನ ಥಾಟ್. ಸಿನಿಮಾದೊಳಗಿನ ಸಿನಿಮಾ ನೋಡಿದ ವಿಮರ್ಶಕ, I mean Murali ಶರ್ಮಾಗೆ ಸಿನಿಮಾದ ವಿಮರ್ಶೆ ಬರೆಯೋಕೆ ಆಗಲ್ಲ. Because ಅವರಿಗೆ ರಿವ್ಯೂ ಬರೆಯೋಕೆ ಅದರ ಮೂಲ ಅರ್ಥ ಆಗ್ತಾ ಇಲ್ಲ. ಸೊ ರಿವ್ಯೂ ಬರೆಯೋಕ್ಕೂ ಮೊದಲು ಈ ಸಿನಿಮಾದ ನಿರ್ದೇಶಕನ್ನ ಭೇಟಿಯಾಗೋಕೆ ಪ್ರಯತ್ನ ಪಡ್ತಾರೆ, ಆದ್ರೆ ಅದು ಸಾಧ್ಯ ಆಗಲ್ಲ. ಕೊನೆಗೆ ಆ ಸಿನಿಮಾದ ಸ್ಕ್ರಿಪ್ಟ್ ಬರೆದ ಸ್ಥಳದ ಮಾಹಿತಿ ದೊರೆತು ಅಲ್ಲಿಗೆ ತೆರಳಿ ವಿಚಾರಿಸಿದಾಗ ಈ ಸಿನಿಮಾದ ನಿರ್ದೇಶಕ ಆ ಸ್ಕ್ರಿಪ್ಟ್ ನ ಇಲ್ಲೇ ಬರೆದ್ರು, ಬಟ್ ಕೊನೆಗೆ ಅದನ್ನ ಬೆಂಕಿಗಾಕಿ ಹೊರಟೋದ್ರು. ನಾನು ಬೆಂಕಿಯನ್ನ ನಂದಿಸಿ ಉಳಿದ ಸ್ಕ್ರಿಪ್ಟ್ ಅನ್ನ ಎತ್ತಿಟ್ಟಿದ್ದೀನಿ ಅಂತ ಆ ಸ್ಥಳದಲ್ಲಿದ್ದ ಮಹಿಳೆ ವಿಮರ್ಶಕನಿಗೆ ಕೊಡ್ತಾಳೆ. ಆಗ ಆತ ಸುಟ್ಟು ಕರಕಲಾಗಿ ಉಳಿದಿದ್ದ ಸ್ಕ್ರಿಪ್ಟ್ ಅನ್ನ ಓಪನ್ ಮಾಡಿ ಓದೋಕೆ ಶುರು ಮಾಡ್ತಾನೆ. ಆಕ್ಚುಯಲ್ ಸ್ಟೋರಿ ಇಲ್ಲಿಂದ ಶುರುವಾಗುತ್ತೆ. ಇಲ್ಲಿ ಉಪೇಂದ್ರ ತಾನು ಹೇಳ್ಬೇಕನ್ಕೊಂಡಿರೋ ವಿಚಾರನ ಹೇಳೋಕೆ ಮೆಟಾಫರ್ ಮೊರೆ ಹೋಗಿದ್ದಾರೆ, ಅರ್ಥಾತ್ ಸಿಂಬಾಲಿಕ್ ಆಗಿ ಪ್ರತಿಯೊಂದನ್ನ ರೆಪ್ರೆಸೆಂಟ್ ಮಾಡಿದ್ದಾರೆ. ಸೃಷ್ಟಿಕರ್ತ ಆಡಮ್ ಅಂಡ್ ಈವ್ನ ಸೃಷ್ಟಿಸಿ ಸುಂದರವಾದ ಜಗತ್ತಲ್ಲಿ ಬಿಟ್ಟು ನೀವು ಸಂತೋಷದಿಂದ ಬದುಕಿ ಹಾಗೂ ಸಂತತಿಯನ್ನ ಬೆಳೆಸಿ, ಆದ್ರೆ ಯಾವುದೇ ಕಾರಣಕ್ಕೂ ಈ ಮರದಲ್ಲಿರೋ ಆಪಲ್ ಅನ್ನ ಕಚ್ಚಬೇಡಿ ಅಂತ ಎಚ್ಚರಿಸ್ತಾನೆ. ಇದು ಈವಳ ತಲೆಯಲ್ಲಿ ಕೊರಿತಾ ಇರತ್ತೆ. ಕೊನೆಗೊಮ್ಮೆ ಆಡಮ್ನ ಕಣ್ತಪ್ಪಿಸಿ ಆ ಮರದಲ್ಲಿದ್ದ ಆಪಲ್ ಅನ್ನ ಕಿತ್ಕೊಂಡು ಕಚ್ತಾಳೆ. ಇಲ್ಲಿವರೆಗೂ ಯಾವುದೇ ನಕಾರಾತ್ಮಕ ಭಾವನೆಗಳಿಲ್ಲದೆ ಸಂತೋಷವಾಗಿದ್ದ ಜಗತ್ತಲ್ಲಿ ನಾನಾ ಆಲೋಚನೆಗಳ ಸ್ಫೋಟ ಉಂಟಾಗುತ್ತೆ. ಇದರರ್ಥ ಪ್ರತಿಯೊಂದಕ್ಕೂ ಹೆಣ್ಣೆ ಕಾರಣ ಅನ್ನೋ ಸಂದೇಶವನ್ನ ಮಾರ್ಮಿಕವಾಗಿ ಉಪ್ಪಿ ದಾಖಲಿಸಿದ್ದಾರೆ. ಇಲ್ಲಿಂದ ನಾನಾ ರೀತಿಯ ಸಮಾಜಘಾತಕ ಚಟುವಟಿಕೆಗಳು ಅಂದ್ರೆ ಅರಣ್ಯನಾಶ, ಮೈನಿಂಗ್, ರಿಯಲ್ ಎಸ್ಟೇಟ್ ಇತ್ಯಾದಿ ಎಲ್ಲೆ ಮೀರಿ ಸಾಮೂಹಿಕವಾಗಿ ನಿರಂತರವಾಗಿ ಭೂತಾಯಿಯನ್ನ ಅತ್ಯಾಚಾರವೆಸಗಿ ವೀಲ್ ಚೇರ್ನಲ್ಲಿ ಕೂರಿಸಿದ್ದಾರೆ ಅನ್ನೋ ವಿಚಾರವನ್ನ ಸದ್ದಿಲ್ಲದೆ ಪ್ರೇಕ್ಷಕರ ತಲೆಗೆ ಧಾರೆ ಎರೆದು ಬಿಡ್ತಾರೆ. ಸಾಮೂಹಿಕ ಅತ್ಯಾಚಾರಕ್ಕೊಳಗಾದ ಮಹಿಳೆಗೆ ಎರಡು ಮಕ್ಕಳ ಜನನ ಆಗುತ್ತೆ. ಅಂದ್ರೆ ಒಬ್ಬ ಸತ್ಯ ಅಂಡ್ ಇನ್ನೊಬ್ಬ ಮಿಥ್ಯ. ನಾನು ಮೊದಲೇ ಹೇಳ್ದಂಗೆ ಉಪೇಂದ್ರ ಎಲ್ಲ ದೊಡ್ಡ ವಿಷಯಗಳನ್ನ ಮೆಟಫಾರಿಕಲಿ ಜನರಿಗೆ ತಿಳಿಸ್ತಾ ಹೋಗ್ತಾರೆ. ಇಲ್ಲಿ ಅತ್ಯಾಚಾರಕ್ಕೊಳಗಾದ ಮಹಿಳೆ ಭೂತಾಯಿ ಅಂಡ್ ಆಕೆಯ ಮಕ್ಕಳಾದ ಸತ್ಯನನ್ನ ಶ್ವೇತವರ್ಣಧಾರಿಯಾಗಿ ಅಂದ್ರೆ ಸತ್ಯಯುಗಕ್ಕೆ ಹೋಲಿಸಿದ್ರೆ ಇನ್ನೊಬ್ಬ ಮಗ ಕಲ್ಕಿಯನ್ನ ಕಲಿಯುಗಕ್ಕೆ ಪ್ರತಿಬಿಂಬಿಸಲಾಗಿದೆ. ಇದು ಒಂದು ರೀತಿಯಾದ್ರೆ ಇದನ್ನ ಇನ್ನೊಂದು ಆಯಾಮದಲ್ಲಿ ಸತ್ಯ ಅಂಡ್ ಕಲ್ಕಿ ಬೇರೆ ಯಾರೂ ಅಲ್ಲ, ಅದು ಪ್ರತಿಯೊಬ್ಬ ಮನುಷ್ಯನ ಒಳಗಿರೋ ಸತ್ಯ ಹಾಗೂ ಅಸತ್ಯಗಳ ನಡುವೆ ಸದಾ ನಡೆಯುವ ಸಂಘರ್ಷ ಅನ್ನೋದನ್ನ ಪ್ರತಿಪಾದಿಸಿದ್ದಾರೆ. ಸತ್ಯ ಅಂದ್ರೆ ಯಾವಾಗಲೂ ಶಾಂತ ಚಿತ್ತದಿಂದ ಯೋಚಿಸಿ ನಿರ್ಣಯವನ್ನ ತೆಗೆದುಕೊಂಡ್ರೆ ಯಾವುದೂ ಅಸಾಧ್ಯ ಅಲ್ಲ, ಎಲ್ಲವನ್ನ ಯಶಸ್ವಿಯಾಗಿ ಭೇದಿಸಬಹುದು. ಅಂಡ್ ಕಲ್ಕಿ ಪಾತ್ರದಲ್ಲಿ ಉಪೇಂದ್ರ ಕಪ್ಪು ವರ್ಣಧಾರಿಯಾಗಿ ನಕಾರಾತ್ಮಕ ಸಮಾಜ ಅಂದ್ರೆ ಜಾತಿ, ಧರ್ಮ, ಸುಳ್ಳು, ಮಹಾಯುದ್ಧ, ಬಡತನ, ರಾಜಕೀಯ ಕಾಲಹರಣ ಕುರಿತು ನಿದರ್ಶನಗಳನ್ನ ಬಿಂಬಿಸುತ್ತಾ ಅದರಿಂದಾಗೋ ಅನಾಹುತಗಳ ಕುರಿತು ಬೆಳಕು ಚೆಲ್ಲೋ ಪ್ರಯತ್ನವನ್ನ ಸಿನಿಮಾದುದ್ದಕ್ಕೂ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಉಪೇಂದ್ರ ಮೂರ್ ಶೇಡ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಒಂದು ಸತ್ಯ, ಎರಡನೇ ಪಾತ್ರ ಕಲ್ಕಿ ಭಗವಾನ್ ಅಂಡ್ ಮೂರನೇ ಶೇಡು ಸಿನಿಮಾದೊಳಗಿನ ಸಿನಿಮಾದ ನಿರ್ದೇಶಕನಾಗಿ. ಉಪೇಂದ್ರನನ್ನ ಬಿಟ್ರೆ ಚಿತ್ರದಲ್ಲಿ ಅತಿ ಹೆಚ್ಚು ಸೀನ್ಸ್ಗಳಲ್ಲಿ ಕಾಣಿಸ್ಕೊಂಡಿರೋದು ರವಿಶಂಕರ್. ಇವ್ರದು ಕತ್ರಿ ಸೀನನ ಪಾತ್ರ. ಈತ ಕತ್ರಿ ಸೀನನಾಗಿ ಜೇಬುಗಳ್ಳನ ಪಾತ್ರ ಮಾಡಿಕೊಂಡು ಹಣ ಸಂಪಾದಿಸಿ ಮುಂದೆ ರಾಜ ವಾಮನ್ ರಾವ್ ಆಗಿ ಆ ಪ್ರದೇಶದ ನಾಯಕನಾಗ್ತಾನೆ. ಈತ ಸತ್ಯನಿಗೆ ಸಿಕ್ತಿರೋ ಬೆಂಬಲವನ್ನ ನೋಡಿ ಅದನ್ನ ತನ್ನತ್ರ ಸೆಳ್ಕೊಂಡು ಇನ್ನೂ ಬಲಿಷ್ಠನಾಗೋ ಕಾರಣದಿಂದ ಸತ್ಯನನ್ನ ಅಸತ್ಯನನ್ನಾಗಿಸೋ ಶಬ್ದ ಮಾಡ್ತಾನೆ. ಆಗ ಸತ್ಯನ ರಕ್ಷಿಸೋದು ಕಲ್ಕಿ ಭಗವಾನ್. ಆದ್ರೆ ಯಾಕೆ ಈತ ಸತ್ಯನ ರಕ್ಷಿಸ್ದ? ಸ್ವಲ್ಪ ಯೋಚಿಸಿ. Because ಈ ಕಡುಗಪ್ಪು ಬಟ್ಟೆ ಧರಿಸೋ ಕಲ್ಕಿ ಕತ್ರಿ ಸೀನನ್ಗಿಂತ ದುಷ್ಟ. ಇದನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಸತ್ಯನನ್ನ ರಾಜಕೀಯ ತುಳಿದ್ರು ಅದಕ್ಕಿಂತ ದುಷ್ಟತನ ಈ ಕಲ್ಕಿದು. ಅಂದ್ರೆ ಜನರ ಮನದಲ್ಲಿ ಚಿಗುರೊಡೆದು ಹೆಮ್ಮರವಾಗಿ ಬೆಳೆದಿರೋ ಜಾತಿ, ಧರ್ಮ, ಸಿರಿವಂತ, ಮೇಲು ಕೀಳು, ಬಡವ, ಬಲ್ಲಿದ ಅನ್ನೋ ಕಳೆ ಅನ್ನೋದನ್ನ ಉಪೇಂದ್ರ ಅವರು ಸಂಭಾಷಣೆ ಮೂಲಕ ಡೈರೆಕ್ಟ್ ಆಗಿ ಹೇಳ್ದಲೇ ಇದ್ರು ಅದನ್ನ ಜನರಿಗೆ ತಿಳಿಸ್ಬೇಕಾಗಿರೋ ರೀತಿ ಗೌಪ್ಯವಾಗಿ ತಿಳಿಸಿದ್ದಾರೆ. ಇದಕ್ಕೆ ನಾನು ಹೇಳಿದ್ದು ಇದು ಒಂದು ಮಲ್ಟಿ ಲೇಯರ್ ಸಿನಿಮಾ, ಆಲೋಚಿಸಿದಷ್ಟು ಹೊಸ ಹೊಸ ವಿಷಯಗಳು ಅರ್ಥ ಆಗ್ತವೆ ಅಂತ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸಿಂಬಾಲಿಕಲಿ ಕತ್ರಿ ಸೀನ ಅಲಿಯಾಸ್ ರಾಜ ವಾಮನ್ ರಾವ್ನ ರಾಜಕೀಯ ವ್ಯವಸ್ಥೆಗೆ ಹೋಲಿಸಿದ್ದಾರೆ. ಅಂಡ್ ರಾಜಕೀಯ ಯಾವತ್ತಿದ್ರೂ ಜನರ ಸಂಪತ್ತಿಗೆ ಕತ್ರಿ ಹಾಕಿ ಜನರಿಗೆ ಕುತ್ತು ತರೋ ವ್ಯವಸ್ಥಿತ ಹುನ್ನಾರ ಅನ್ನೋದು ಇದರ ಸಾರಾಂಶ. ಇನ್ನ ಚಿತ್ರದ ನಾಯಕಿ ರೀಷ್ಮಾ ನಾಣಯ್ಯ ಈ ಪಾತ್ರದ ದೃಷ್ಟಿಕೋನದಿಂದ ಆಲೋಚಿಸಿದ್ರೆ ಆಕೆ ಸತ್ಯನನ್ನ ಪ್ರೀತಿಸ್ತಿರ್ತಾಳೆ. ಬಟ್ ಆಕೆಯ ಪ್ರೀತಿನ ಹೇಳ್ಕೊಳ್ಳಕ್ಕೆ ಆಕೆಗೆ ಭಯ. ಯಾಕಂದ್ರೆ ಅಕಸ್ಮಾತ್ ಪ್ರೀತಿನ ಸತ್ಯ ತಿರಸ್ಕರಿಸ್ಬಿಟ್ರೆ ಸೊ ಆಕೆ ಯಾವತ್ತೂ ತನ್ನ ಪ್ರೇಮ ನಿವೇದನೆಯನ್ನ ಸತ್ಯನ ಬಳಿ ಮಾಡ್ಕೊಳ್ಳಲ್ಲ. ಇದು ಸ್ಟ್ರೈಟ್ ನೆರೇಷನ್, ಬಟ್ ನನ್ನ ಪ್ರಕಾರ ಇದರ ಒಳ ಅರ್ಥ ಬೇರೆನೇ ಇದೆ. ನಾನು ಮೊದಲೇ ಹೇಳ್ದಂಗೆ ಸತ್ಯ ಅಂಡ್ ಕಲ್ಕಿ ನಮ್ಮೊಳಗೆ ಸದಾ ನಡೀತಿರೋ ಸಂಘರ್ಷ. ಇಲ್ಲಿ ನಾಯಕಿ ಪಾತ್ರ ನಮ್ಮೊಳಗಿನ ಪ್ರೀತಿ ಗುಣವನ್ನ ಬಿಂಬಿಸುತ್ತೆ. ಬಟ್ ಆ ಪ್ರೀತಿಗೆ ಸತ್ಯದ ಜೊತೆ ನಿಲ್ಲೋಕೆ ಭಯ. ಕಾರಣ ಎಲ್ಲಿ ಸತ್ಯ ಸುಳ್ಳಿನ ಮುಂದೆ ಸತ್ತೋಗ್ಬಿಡುತ್ತೋ ಅನ್ನೋ ಅನುಮಾನ. ಅದಕ್ಕೆ ಈ ಸಿನಿಮಾದಲ್ಲಿ ನಾಯಕಿ ತನ್ನ ಪ್ರೀತಿನ ಸತ್ಯನಿಗೆ ತಿಳಿಸಲ್ಲ. ಇದು ನನ್ಗನ್ಸಿದ್ದು. ಇದೇ ರೀತಿ ನಿಮ್ಗೂ ಬೇರೆ ರೀತಿ ಅರ್ಥ ಆಗಿರಬಹುದು. ಅದೇನಾದ್ರೂ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇದ್ರ ಜೊತೆ ಉಪ್ಪಿ ಸಿನಿಮಾದಲ್ಲಿ ಪ್ರಸ್ತುತ ಕಾಲಘಟ್ಟದಲ್ಲಿ ಗತಿಸಿರುವ ಅಂಡ್ ಇನ್ನು ವರ್ತಮಾನದಲ್ಲಿ ನಡೆಯುತ್ತಿರುವ ಜಾತಿ ಹಾಗೂ ಧರ್ಮವಾರು ರಾಜಕೀಯ, 40% 80% ಕಮಿಷನ್, ಜಾತಿ ಗಣತಿ, ಧರ್ಮ ಸಂಸ್ಥಾಪನೆ, ಸ್ವಾಮೀಜಿಗಳ ಹಸ್ತಕ್ಷೇಪ, ಸಮಾಜ, ಮೌಢ್ಯ, ಬಸವಣ್ಣ, ಬುದ್ಧ, ಜೀಸಸ್, ದೇವರು, ಪ್ರಕೃತಿ, ಮಹಿಳೆ, ಭ್ರಷ್ಟಾಚಾರ, ಸಾಮಾಜಿಕ ಜಾಲತಾಣ, ಮಾಧ್ಯಮ, ಹೀಗೆ ಪ್ರತಿಯೊಂದನ್ನ ಕೆತ್ತಿದ್ದಾರೆ. ಬಟ್ ಯಾವುದನ್ನು ಡೀಪ್ ಆಗಿ ಹೇಳಿಲ್ಲ ಅನ್ನೋದು ನನ್ನ ಭಾವನೆ. ಜೊತೆಗೆ ಸಾಧು ಕೋಕಿಲ ಅವರ ಪಾತ್ರ ಇಲ್ಲಿ ಮಾಧ್ಯಮವನ್ನ ಪ್ರತಿಬಿಂಬಿಸುವುದರ ಜೊತೆಗೆ ಅದು ತನ್ನ ಮೂಲಭೂತ ಸಿದ್ಧಾಂತವನ್ನ ಮರೆತು ಭ್ರಷ್ಟಾಚಾರದೊಂದಿಗೆ ಬೆರೆತು ಹೇಗೆ ಜನಸಾಮಾನ್ಯರ ದಿಕ್ಕು ತಪ್ಪಿಸಿ ಸಮಾಜದ ಸ್ವಾಸ್ಥ್ಯವನ್ನ ಹದಗೆಡಿಸುವಲ್ಲಿ ಕೊಡುಗೆಯಾಗಿ ನಿಂತಿದೆ ಅನ್ನೋದನ್ನ ತಿಳಿಸುತ್ತೆ. ಇನ್ನ ಕಲ್ಕಿ ಭಗವಾನ್ ಭಕ್ತರಿಗೆ ಪ್ರಸಾದ ನೀಡೋ ಒಂದು ಸೀನ್ ಇದೆ. ಅದರಲ್ಲಿ ಹೇಗೆ ದುಷ್ಟಶಕ್ತಿಗಳು ದೇವರ ರೂಪದಲ್ಲಿ ನಮ್ಮ ಅಸ್ತಿತ್ವಕ್ಕೆ ಪಿಂಡ ಬಿಡ್ತವೆ ಅನ್ನೋದನ್ನ ಉಪ್ಪಿಯವರು ಈಗ್ಲಾದ್ರೂ ಎಚ್ಚೆತ್ಕೊಳ್ಳಿ ಅಂತ ಪ್ರಜೆಗಳಿಗೆ ಶಾಲು ಸುತ್ತಿ ಮುಟ್ಟಿಸೋ ರೀತಿ ನಮ್ಗೆ ಹೇಳಿದ್ದಾರೆ. ಸಿನಿಮಾದಲ್ಲಿ ಇನ್ನೊಂದು ಪವರ್ಫುಲ್ ಡೈಲಾಗ್ ಇದೆ. ಜನಕ್ಕೆ ಒಂದ್ ವಾರ ಊಟ ಕೊಡ್ಲಿಲ್ಲ ಅಂದ್ರೂ ತಡ್ಕೋತಾರೆ, ಬಟ್ ಮೆದುಳಿಗೆ ಊಟ ಇಲ್ಲ ಅಂದ್ರೆ ಇರಲ್ಲ. ಅವ್ರಿಗೆ ನಿರಂತರವಾಗಿ ಮೆದುಳಿಗೆ ಊಟ ಕೊಡಿ ಅಂತ ದುಷ್ಟತನವನ್ನ ರೆಪ್ರೆಸೆಂಟ್ ಮಾಡೋ ಕಲ್ಕಿ ಮಾತಲ್ಲಿ ಯುವ ಜನತೆಗೆ ದೊಡ್ಡ ಸಂದೇಶವನ್ನ ಹೇಳಿದ್ದಾರೆ. ಅಂದ್ರೆ ಬಹುತೇಕ ಮಂದಿ ಕೈಯಲ್ಲಿ ಕಾಸಿಲ್ಲ, ತಿನ್ನೋಕೊಳ್ಳೆ ಊಟ ಇಲ್ದಿದ್ರು ಇಂದಿನ ಸಾಮಾಜಿಕ ಜಾಲತಾಣದ ನಶೆಯಲ್ಲಿ ಕಾಲಹರಣ ಮಾಡಿಕೊಂಡು ತಮಗೆ ಅಗತ್ಯವಿಲ್ದಲೇ ಇರೋ ವಿಷಯಗಳನ್ನ ಫೋಕಸ್ ಮಾಡಿ ತಮ್ಮನ್ನ ತಾವೇ ಹಾಳು ಮಾಡ್ಕೊಳ್ತಿದ್ದಾರೆ ಅಂತ. ಸ್ನೇಹಿತರೆ, ಇನ್ನೊಂದು ಸೀನ್ ಇದೆ. ಅಲ್ಲಿ ಕಲ್ಕಿ ಭಗವಾನ್ ಪ್ರಜೆಗಳಿಗೆ ಒಂದು ಚಾನ್ಸ್ ಕೊಡ್ತಾನೆ. ಅಂದ್ರೆ ಒಂದು ರಾಜಭವನದಲ್ಲಿದ್ದ ನಾಯಕನನ್ನ ಹೊರಗೋಡಿಸಿ ಪ್ರಜೆಗಳನ್ನ ಆಳ್ವಿಕೆ ಮಾಡಿ ಅಂತ ಬಿಟ್ಟಿರ್ತಾನೆ. ಅವರೆಲ್ಲರೂ ಬೆಳಿಗ್ಗೆ ಎದ್ದ ತಕ್ಷಣ ಗಾಬರಿಯಿಂದ ರಾಜಭವನದ ಹೊರಗೆ ಓಡಿ ಬರ್ತಾರೆ. ಅಲ್ಲಿ ಕಲ್ಕಿ ಭಗವಾನ್, ರಾಜ ವಾಮನನನ್ನು ಸೇರಿ ಹಲವು ನಾಯಕರು ನಿಂತಿರ್ತಾರೆ. ಪ್ರಜೆಗಳು ನಮ್ಮನ್ನಾಳಲು ನಾಯಕ ಬೇಕು ಅಂತ ಅಲ್ಲಿದ್ದವರಲ್ಲಿ ಕಲ್ಕಿಯನ್ನ ಆಯ್ಕೆ ಮಾಡ್ಕೊಂತಾರೆ. ಇಲ್ಲಿ ಉಪೇಂದ್ರ ತಾವೇ ಹುಟ್ಟು ಹಾಕಿರುವ ಪ್ರಜಾಕೀಯ ಸಿದ್ಧಾಂತವನ್ನ ವಿಡಂಬನಾತ್ಮಕವಾಗಿ ಹೇಳಿರೋದು ನಿರಾಯಾಸವಾಗಿ ಗೊತ್ತಾಗುತ್ತೆ. ಇನ್ನೊಂದು ಸೀನಲ್ಲಿ ಆಫ್ಘಾನಿಸ್ತಾನದಲ್ಲಿ ಅಮೆರಿಕ ಅಂಡ್ ರಷ್ಯಾ ಆಡಿದ ಮೇಲಾಟದ ಬಣ್ಣನೆ ಇದೆ. ಇದೆಲ್ಲ ಇವತ್ತು ಭೂಮಾತೆ ಬದುಕಿದ್ರು ಅಂದಳಾಗಿ ವೀಲ್ ಚೇರ್ ಮೇಲೆ ಕೂರೋದಕ್ಕೆ ಕಾರಣ ಆಗಿದೆ. ಪ್ರಕೃತಿಗೆ ನಾವು ನಿರಂತರವಾಗಿ ಹೊಡಿತಾ ಇದ್ದೀವಿ, ಆದ್ರೆ ಆಕೆ ನಮ್ಗೆ ಒಂದ್ಸಲ ಸರಿಯಾಗಿ ಕೊಡ್ತಾಳೆ ಅನ್ನೋದು ಇದರ ಗೂಢಾರ್ಥ. ನೆಕ್ಸ್ಟ್ ಸೀನಲ್ಲಿ ಮೂರನೇ ಶೇಡ್ ನಲ್ಲಿ ನಟಿಸಿರೋ ಡೈರೆಕ್ಟರ್ ಉಪೇಂದ್ರನ ದರ್ಶನ ಆಗುತ್ತೆ. ಈತನ ಕಥೆಯಲ್ಲಿ ಕಲ್ಕಿ ಇವನನ್ನೇ ಮೀರಿ ಮುಂದುವರಿತಿರೋದನ್ನ ಅರಿತ ಉಪೇಂದ್ರ ಈ ಸಿನಿಮಾ ಮಾಡಲ್ಲ ಅಂತ ಆ ಸ್ಕ್ರಿಪ್ಟ್ ನ ಸುಟ್ಟಾಕ್ತಾನೆ. ಇಲ್ಲಿಗೆ ಸಿನಿಮಾ ಆಗದ ಸ್ಕ್ರಿಪ್ಟ್ ನ ಓದಿ ಮುಗಿಸ್ತಾನೆ ಸಿನಿಮಾ ವಿಮರ್ಶಕ. ಈಗ ಕತೆ ಸಿನಿಮಾದ ಕಥೆಯಿಂದ ವಾಸ್ತವಕ್ಕೆ ಬರುತ್ತೆ. ಸ್ನೇಹಿತರೆ, ನೀವೇ ಒಂದ್ಸಲ ಯೋಚಿಸಿ, ಉಪೇಂದ್ರ ಎಷ್ಟು ಬುದ್ಧಿವಂತ ಅಂತ. 2 ಗಂಟೆ ಡಿಟೇಲ್ ಆಗಿ ಜನರಿಗೆ ತಲೆಗೆ ಹುಳ ಬಿಟ್ಟು ಕೊನೆ 5 ನಿಮಿಷದಲ್ಲಿ ಇದೆಲ್ಲ ನಾನು ಸ್ಕ್ರಿಪ್ಟ್ ಅಲ್ಲಿ ಅನ್ಕೊಂಡಿದ್ದಷ್ಟೇ, ಬಟ್ ನಾನೇನು ಹೇಳಿಲ್ಲ ಅಂತ ಹೇಗೆ ಚಾಣಾಕ್ಷತನದಿಂದ ತಮ್ಮ ನಿಲುವನ್ನ ಪ್ರತಿಪಾದಿಸಿಕೊಂಡ ಅಂತ. ಫನ್ ಪಾರ್ಟ್ ಏನೇ ಆಗ್ಲಿ, ಅವರು ಹೇಳಿರೋ ವಿಷಯನ ಸೀರಿಯಸ್ ಆಗಿ ಯೋಚಿಸಲೇಬೇಕು. ಒಟ್ನಲ್ಲಿ ಉಪೇಂದ್ರನ ಸ್ಟೋರಿ ನರೇಷನ್ ಮುಂದೆ ನೋಲನ್ ಫರ್ನಾಂಡಿಸ್ ಕೂಡ ಒಂದು ನಾಚ್ ಕಡಿಮೆನೆ ಬಿಡಿ. ಸ್ನೇಹಿತರೆ, ಇಷ್ಟು ಕೇಳಿದ್ಮೇಲೆ ಸಿನಿಮಾದ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಅನ್ಕೋತೀನಿ. ಇಷ್ಟೇ ಕೇಳಿದಿರಾ, ಇನ್ನೊಂದ್ 2 ನಿಮಿಷ ಕೇಳ್ರಿ. ಸಿನಿಮಾದ ಬೇರೆ ಡೀಟೇಲ್ಸ್ನು ಲೈಟಾಗಿ ಟಚ್ ಮಾಡ್ಬಿಡ್ತೀನಿ. ಸಿನಿಮಾ ಹೇಗಿದೆ ಅಂತ ಕೇಳೋದ್ಕಿಂತ ಅರ್ಥ ಆಯ್ತಾ ಅಂತ ಕೇಳೋದು ಸೂಕ್ತ. ಹೌದು, ನನಗೆ ಎಷ್ಟು ಅರ್ಥ ಆಯಿತು ಅನ್ನೋಕೆ ಇಷ್ಟೊತ್ತು ನನ್ನ ಅಭಿಪ್ರಾಯ ತಿಳಿಸಿರೋದೇ ಸಾಕ್ಷಿ. ಇನ್ನು ಈ ಸಿನಿಮಾದಲ್ಲಿ ಕೇವಲ ಕೆಲವು ಪಾತ್ರಗಳಿವೆ. ಅಂದ್ರೆ ಉಪೇಂದ್ರ, ರೀಷ್ಮಾ, ಅಚ್ಯುತ್, ರವಿಶಂಕರ್, ದೊಡ್ಡಣ್ಣ, ಸಾಧು ಕೋಕಿಲ, ಮುರಳಿ ಶರ್ಮಾ, ಹೀಗೆ ಇವರೆಲ್ಲರೂ ಚೆನ್ನಾಗಿ ತಮ್ಮ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಹಾಗಾದ್ರೆ ಈ ಸಿನಿಮಾದಲ್ಲಿ ಇರೋದು ಕೇವಲ 7 ಪಾತ್ರನ ಅಂತ ಕೇಳಬೇಡಿ, because ತುಂಬಾ ಜನ ಇದ್ದಾರೆ, ಆದ್ರೆ ಇವ್ರುಗಳಷ್ಟೇ ಹೈಲೈಟ್. ಜೊತೆಗೆ ಸಿನಿಮಾದಲ್ಲಿರೋ ಎಲ್ಲಾ ಸಾಂಗ್ಸ್ಗಳು ಚೆನ್ನಾಗಿದ್ದಾವೆ and all are well placed. Especially troll song ತುಂಬಾ ಚೆನ್ನಾಗಿದೆ. ಇನ್ನ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ, ಡೈರೆಕ್ಟರ್ ಆಗಿ ಉಪೇಂದ್ರ ಎಂದಿನಂತೆ ತಮ್ಮ ವಿಭಿನ್ನ ಶೈಲಿಯ ನಿರ್ದೇಶನದಿಂದ ಇಷ್ಟ ಆಗ್ತಾರೆ. ಸಮಾಜದ ಓರೆ ಕೋರೆಗಳನ್ನ ತಮ್ಮದೇ ರೀತಿಯಲ್ಲಿ ತಿದ್ದೋ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಷ್ಟು ದಿನ ನೀನ್ ಬದಲಾದ್ರೆ ಎಲ್ಲ ಬದಲಾಗುತ್ತೆ ಅಂತಿದ್ದ ಉಪೇಂದ್ರ ನಿನ್ನನ್ನು ಬದಲಾಯಿಸೋದು ಕಷ್ಟ ಅಂತ ಕೈ ಎತ್ತಿದಂಗಿದ್ದಾರೆ. ಸುಲಭಕ್ಕೆ ಸಿನಿಮಾ ಸಾಮಾನ್ಯ ಪ್ರೇಕ್ಷಕನಿಗೆ ಅರ್ಥ ಆಗಲ್ಲ ಅನ್ನೋದೇ ಈ ಚಿತ್ರದ ಹಿನ್ನಡೆ. ಅಜನೀಶ್ ಲೋಕನಾಥ್ ಅವರ ಸಂಗೀತ ಈ ಚಿತ್ರದ ಹೈಲೈಟ್. ರೆಗ್ಯುಲರ್ ಉಪ್ಪಿ ಶೈಲಿಯ ಕರ್ಕಶ ಶಬ್ದ ಅಲ್ಲಲ್ಲಿ ಕೇಳ್ಬೋದು. ಇನ್ನು ಅದೇ ಪದೇ ಪದೇ ಸ್ಕ್ರೀನ್ ಬ್ಲಾಂಕ್ ಆಗೋದು ಉಪ್ಪಿ ಸಿನಿಮಾಗಳಲ್ಲಿ ಕಾಮನ್ ಅಂತ ಸುಮ್ಮನಾಗಬೇಕು. ವೇಣು ಅವರ ಛಾಯಾಗ್ರಹಣ ಚಿತ್ರಕ್ಕೆ ಪೂರಕವಾಗಿದೆ. ಗ್ರಾಫಿಕ್ಸ್ ಚಿತ್ರದ ಹೈಲೈಟ್. ಅದಕ್ಕಾಗಿನೇ ಚಿತ್ರತಂಡ ಜಾಸ್ತಿ ಟೈಮ್ ತಗೊಂಡಿದೆ ಅಂತಲೂ ಗೊತ್ತಾಗುತ್ತೆ. ಜೊತೆಗೆ ಅಲ್ಲಲ್ಲಿ ಉಪ್ಪಿ ಶೈಲಿಯ ಡೈಲಾಗ್ಸ್ ಪ್ರೇಕ್ಷಕರಿಗೆ ಕಿಕ್ಕೊಡ್ತವೆ. ಫಾರ್ ಎಕ್ಸಾಂಪಲ್, ನಮ್ಮನ್ನು ಸೃಷ್ಟಿಸಿದ ದೇವರನ್ನು ತುಳಿಯೋದಿಲ್ಲ, ನಾವು ಸೃಷ್ಟಿಸಿದ ದೇವರನ್ನು ಬೇಕಿದ್ರೆ ತುಳಿಯುತ್ತೇನೆ. ಕಚ್ಚೋಕ್ ಮುಂಚೆ ಹಣ್ಣಿಗೆ, ಬಿಚ್ಚೋಕ್ ಮುಂಚೆ ಹೆಣ್ಣಿಗೆ ಬೆಲೆ ಜಾಸ್ತಿ. ಈ ಡೈಲಾಗ್ಸ್ ಪ್ರೇಕ್ಷಕರ ಚಪ್ಪಾಳೆ ಗಿಟ್ಟಿಸುತ್ತವೆ. ಹಾಗಂತ ಈ ಸಿನಿಮಾ ಎಲ್ಲಾ ವರ್ಗದ ಪ್ರೇಕ್ಷಕರನ್ನ ರಂಜಿಸ್ತವೆ ಅಂದ್ರೆ ತಪ್ಪಾಗುತ್ತೆ. ಬಹುತೇಕ ಸಿನಿಮಾ ಸೆಟ್ಗಳಲ್ಲಿ ಬರೀ ಕತ್ತಲೆಲೇ ಸಾಗೋದ್ರಿಂದ ಸ್ವಲ್ಪ ಇರಿಸುಮುರುಸುಂಟಾಗುತ್ತೆ. ಈ ಸಿನಿಮಾ 90% CG ವರ್ಕಿಂದ ಕೂಡಿದ್ದು, ಬಹುಶಃ ಇಲ್ಲಿವರೆಗೂ ಯಾವ ಇಂಡಿಯಾ ಸಿನಿಮಾನೂ ಕೂಡ ಇಷ್ಟು ದೊಡ್ಡ ಮಟ್ಟದ CG ವರ್ಕಿಂದ ಕೂಡಿಲ್ಲ ಅನ್ನೋದು ನಮ್ಮ ಕನ್ನಡ ಸಿನಿಮಾದ ಹೆಗ್ಗಳಿಕೆ. ಹಾಗೂ ಈ ಸಿನಿಮಾದಲ್ಲಿ ಬಹುದೇಶಗಳ ಅತ್ಯುನ್ನತ ಪ್ರಸಿದ್ಧ ಕ್ಯಾಮ್ರಾಗಳನ್ನ ಬಳಸಿದ್ದಾರೆ ಅನ್ನೋದು ಇನ್ನೊಂದು ವಿಶೇಷ. ಅಲ್ಲಲ್ಲಿ ಉಪ್ಪಿಯ ಮಾರ್ಕ್ ಕಾಣಿಸಿದ್ರು ಇವರ ಹಿಂದಿನ ಸಿನಿಮಾಗಳಿಗೆ ಹೋಲಿಸಿದ್ರೆ ಆಸ್ ಡೈರೆಕ್ಟರ್ ಉಪ್ಪಿ ಸ್ವಲ್ಪ ಕೂಲ್ ಆಗಿರೋದು ಕಾಣಿಸುತ್ತೆ. ಆಡುಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಉಪ್ಪಿ ಬಹುತೇಕ ಎಲ್ಲಾ ವಿಷಯಗಳನ್ನ ತಂದಿರೋದ್ರಿಂದ ಅವುಗಳ ಆಳವನ್ನ ಫೋಕಸ್ ಮಾಡೋದಕ್ಕೆ ಆಗಿರ್ಲಿಕ್ಕಿಲ್ಲ, ಅಥವಾ ಕಂಟೆಂಟ್ ಜಾಸ್ತಿಯಾಗಿ ಅದಕ್ಕೆ ಸಿಗ್ಬೇಕಾಗಿರೋ ಟ್ರೀಟ್ಮೆಂಟ್ ಕಡಿಮೆ ಆಗಿರಬಹುದೇನೋ ಅನ್ನೋದು ನನ್ನ ಭಾವನೆ. ಉಪೇಂದ್ರ ಅವರು ನಿರ್ದೇಶಿಸಿರುವ ಹಿಂದಿನ ಸಿನಿಮಾಗಳಿಂದ ಹಿಡಿದು ಇಂದಿನ UI ವರೆಗೂ ಅವರು ಹೇಳಿರೋ ವಿಚಾರಗಳನ್ನ ಅವಲೋಕಿಸಿದ್ರೆ ಮೋಸ್ಟ್ಲಿ ಸಿನಿಮಾ ಉಪ್ಪಿಯವರ ಮೇನ್ ಸ್ಟ್ರೀಮ್ ಅಲ್ಲ ಅನ್ಸುತ್ತೆ. ಅವರ ನಿಲುವುಗಳನ್ನ ಜನತೆಗೆ ಮುಟ್ಸೋದಕ್ಕೆ ಉಪೇಂದ್ರ ಸಿನಿಮಾ ಮಾಧ್ಯಮವನ್ನ ಆಯ್ಕೆ ಮಾಡ್ಕೊಂಡಿದ್ದಾರಾ ಅನ್ನೋ ಡೌಟು ನನ್ನ ತಲೆಯಲ್ಲಿ ಕಾಡುತ್ತೆ. ಅದಕ್ಕೆ ಪೂರಕವಾಗಿ ಅವರು ಹುಟ್ಟುಹಾಕಿದ ಪ್ರಜಾಕೀಯ ನನ್ನ ಪ್ರಶ್ನೆಗೆ ಉತ್ತರನ ಗೊತ್ತಿಲ್ಲ, ಬಟ್ ಪಾರ್ಷಿಯಲಿ ಎಸ್ ಅನ್ಕೊಂತೀನಿ. ಮೆದುಳು ಅಂದ ತಕ್ಷಣ ನೆನಪಿಗೆ ಬಂತು, ಸಿನಿಮಾ ಸ್ಟಾರ್ಟಿಂಗ್ ನಲ್ಲಿ ಬರೋ ಗ್ರಾಫಿಕ್ಸ್ ಬ್ರೈನ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ ಮಾಡಿರೋದು ತುಂಬಾ ಕ್ರೇಜಿ ಆಗಿದೆ. ಸ್ನೇಹಿತರೆ, ಇವಿಷ್ಟು UI ಸಿನಿಮಾವನ್ನ ನೋಡಿದಾಗ ನನಗೆ ಅರ್ಥ ಆಗಿದ್ದು. ಇದು ನನ್ನ ಸ್ವಂತ ಅಭಿಪ್ರಾಯ ಅಷ್ಟೇ. ಕೊನೆಯದಾಗಿ ಒಂದೆರಡು ಮಾತು. ಈ ಸಿನಿಮಾ ಯಾವ ಜಾನರ್ಗೂ ಸೇರಲ್ಲ. ಸದ್ಯಕ್ಕೆ ಉಪ್ಪಿ ಜಾನರ್ ಅನ್ಕೊಬಹುದು. ಈ ಸಿನಿಮಾದಲ್ಲಿ ಮನರಂಜನೆಯನ್ನ ನಿರೀಕ್ಷೆ ಇಟ್ಕೊಂಡು ಹೋಗಬೇಡಿ. ಈ ಸಿನಿಮಾವನ್ನ ಸಿನಿಮಾ ಅನ್ನೋಕ್ಕಿಂತ ಸೀರಿಯಸ್ ವಿಚಾರಗಳನ್ನ ಕಮರ್ಷಿಯಲ್ ಆಸ್ಪೆಕ್ಟ್ ಜೊತೆ ಸಿನಿಮ್ಯಾಟಿಕ್ ಆಗಿ ಮಾಡಿರೋ ಡಾಕ್ಯುಮೆಂಟ್ರಿ ಅಂದ್ರೆ ಹೆಚ್ಚು ಸೂಕ್ತ. ಇದು ಮೆಂಟಲ್ ಸೈಕಾಲಜಿ ಅಂದ್ರೆ ಬ್ರೈನ್ ಸೈಕಾಲಜಿ ಜೊತೆ ಆಟ ಆಡಿರೋ ಸಬ್ಜೆಕ್ಟ್ ಬೇಸ್ಡ್ ಮೂವಿ. ಈ ದೃಷ್ಟಿಕೋನದಲ್ಲಿ ನೋಡಿದ್ರೆ ಕಾನ್ಸೆಪ್ಟ್ ಅದ್ಭುತ ಅನ್ಸುತ್ತೆ, ಇಲ್ಲ ಅಂದ್ರೆ ಅರ್ಥ ಆಗಲ್ಲ. ಸ್ನೇಹಿತರೆ, ಈ ಸಿನಿಮಾದಿಂದ ನಮಗೆ ಮೂರು ಅತಿ ದೊಡ್ಡ ಮೆಸೇಜ್ ಸಿಕ್ಕಿದೆ. ಅದೇನು ಅಂತ ಹೇಳ್ತೀನಿ ಕೇಳಿ. Living without focus is life wasted. ಅಂದ್ರೆ ಯಾವುದೇ ನಿರ್ದಿಷ್ಟ ಗುರಿ ಇರದ ಬದುಕು ಬದುಕಲ್ಲ. ಎರಡನೇದು, use your brain and learn to save yourself in this system. ಮೂರನೇದು, ಜಗತ್ ಚೇಂಜ್ ಆಗಬೇಕು ಅಂದ್ರೆ ಮೊದಲು ನಾವು ಚೇಂಜ್ ಆಗಬೇಕು. I mean, be the change you wish to see in the world. ಇಷ್ಟು ಹೇಳ್ತಾ ಈ ರಿವ್ಯೂನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ವಿಷಯ, ನಾನು ಇಲ್ಲಿವರೆಗೂ UI cinema ನೋಡಿದಾಗ ನಮ್ಗೇನು ಅನ್ನಿಸ್ತು ಅಂತ ಮಾತ್ರ ಹೇಳಿದ್ದೀನಿ. ಆದರೆ ಅಲ್ಲಿ ನಾವು ಅಬ್ಸರ್ವ್ ಮಾಡಿರುವಂಥ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ. ಅದೇನು ಅಂತ ನಾನು ಖಂಡಿತ ನನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. Until then, stay tuned. Your review Sajjan is signing off. Take care.